ಸರ್, ಈಗ ಮ ಈಗಿನ ಒಂದು ಜನ್ರೇಷನ್ ಅವರ ರಿಲೇಶನ್ಶಿಪ್ ಆಗಿರ್ಬೋದು, ಡಿವೋರ್ಸ್ಗಳು ಹೆಚ್ಚಾಗ್ತಾ ಇರೋದು, ಆದರೆ ಮುನ್ ಹಿಂದೆ ಇದ್ದಂತಹ ಆ ಏನು ಕುಟುಂಬದ ಮೌಲ್ಯಗಳು, ಆ ಸಂಸ್ಕೃತಿ ಸಂಪ್ರದಾಯ ಇವತ್ತಿಗೂ ಆ ಹಳೆಯ ದಿನಗಳನ್ನು ನೆನೆಸ್ಕೊಂಡ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಜೊತೆಗೆ ಈಗಿನವ್ರಿಗೆ ಏನ್ ಹೇಳ್ತೀರಿ ನೀವು ಅಂತ?
ಇಲ್ಲ ಮೇಡಮ್, ಈಗೇನಾಗಿದೆ ಅಂದರೆ ಈಗಿನವರಿಗೆ ಮುಂದಾಲೋಚನೆ ಕಮ್ಮಿ. ಒಂದು ಏನೋ ತಿಂಗಳ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬಂದರೆ ನಾನು ಬಿಟ್ಟು ಯಾರಿಲ್ಲ ಅಂದರೆ ಅದು ತಪ್ಪು. ಇಲ್ಲಿ ಒಮ್ಮತ, ಇಲ್ಲಿ ಗಂಡನೂ ದೊಡ್ಡವನಲ್ಲ, ಹೆಂಡತಿನೂ ದೊಡ್ಡ, ಇಬ್ಬರು ಸಮ.
ಹ್ಮ್
ಗಂಡನ ಗಂಡ ದುಡಿಮೆ ಕಮ್ಮಿ ಇದೆ ಅಂದಾಗ ಹೆಂಡತಿ ದೃಷ್ಟಿಯಲ್ಲಿ ಸಂಸಾರ ಮಾಡಬೇಕು. ಅದು ಏನಾದರೂ ಇಲ್ಲಿ ಸಮವಾಗಿದ್ದರೆ ಏನೂ ಬರಲ್ಲ ಮೇಡಮ್. ಈಗ ನಾವು ನಮ್ಮ ಮಿಸ್ಸಸ್ ಹೆಂಗಿದೆ ಮೇಡಮ್ ಅಂದರೆ, ನಾನು ಇವತ್ತಿಗೂ ಹೆಂಡತಿ ಅಂತ ಯಾವತ್ತೂ ಕರೆದ್ರೆ ಮೇಡಮ್ ಅಂತೀನಿ ಇವತ್ತಿಗೂ.
ಹ್ಮ್
ನಾ ಕರೆದೇ ಮೇಡಮ್ ಅಂತೇಳಿ. ನಮ್ಮ ಮಕ್ಳಿಗೆ ಕೂಡ ಏನು ಮಗನೇ ನಿಮ್ಮ ಮೇಡಮ್ ಅವ್ರು ಏನು ಮಾಡ್ತಾರೆ, ನಮ್ಮ ಮಕ್ಕಳಿಗೆ ಅಂತೀನಿ, ನಿಮ್ಮ ಮೇಡಮ್ ಅವ್ರು ಏನು ಮಾಡ್ತಾಯಿದ್ದಾರೆ, ಓ ಮಮ್ಮಿನಾ ಅಲ್ಲಿ ಅಡುಗೆ ಹೀಗೆ. ಇವತ್ತಿಗೂ ಮೇಡಮ್ ನಾವು ನಾವು ಹೆಂಗಿದ್ದೀವಿ ಅಂದರೆ ಫ್ರೆಂಡ್ ಅದೇ, ಪ್ರತಿಯೊಂದು ನಾವು ಚರ್ಚೆ ಮಾಡ್ತೀವಿ, ಏನೇ ಇದ್ರೂ ನಾವು ಚರ್ಚೆ ಮಾಡ್ತೀವಿ.
ಹ್ಮ್
ಊಟ ತಿಂಡಿ ಕಾಫಿ, ಏನು ತಿಂಡಿ ಮಾಡಬೇಕು, ಏನು ಊಟ ಮಾಡಬೇಕು, ಊರಿಗೆ ಹೋಗ್ಬೇಕಾದ್ರೆ ಯಾವತ್ತು ಹೋಗ್ಬೇಕು, ಯಾವತ್ತು ಇವತ್ತಿಗಿದೆ. ನಾವು ಇವತ್ತಿಗೂ ನಾವು ಜಗಳ ನಮ್ಗೆ ಗೊತ್ತೇ, ಇವೆಲ್ಲ ಅವ್ರಿಗಿದೆ.
ಈಗೆಲ್ಲ ಕಷ್ಟ ಬಂತು, ಸಮಸ್ಯೆ ಬಂತು ಅಂದ್ರೆ ನಾನೇ ಮೇಲು, ಜೊತೆಗೆ ನಾನು ದುಡಿತಾ ಇದ್ದೀನಿ ಅಂತ ಹೇಳಿ ಡಿವೋರ್ಸ್ ಮಾಡ್ಕೊಂಡು ಹೋಗೋರು ಜಾಸ್ತಿ.
ತಪ್ಪು ಮೇಡಮ್. ಅದು ಏನಾಗುತ್ತೆ ಅಂದರೆ, ಯಾಕಂದರೆ ಮೇಡಮ್ ಸಮಯ ಹಿಂಗೆ ಇರಲ್ಲ. ಇನ್ನು ನೋಡಿ ಮೇಡಮ್, ನಾನು ಓದಿದ್ದು ಮೂರನೇ ಕ್ಲಾಸು, ಎಲ್ಲಿ ಬೀದರು ಎಲ್ಲಿ ಬೆಂಗಳೂರು ಅಂತ ದುಡ್ಡೇ ಇದ್ದಿಲ್ಲ. ಇವತ್ತಿಗೂ ನಾನು ಬಾಡಿಗೆ ಮನೆಯಲ್ಲಿ ಇದ್ದೀನಿ, ಬಟ್ ನಾನು ಸೊಪ್ಪೆ ಮೋರೆ ಹಾಕೊಂಡು ಓಡಾಡಲ್ಲ.
ಹ್ಮ್
ಇವತ್ತಿಗೂ ಬಾಡಿಗೆ ಮನೇಲಿದ್ದೀನಿ, ಆರಾಮಾಗಿ ಕಟ್ತೀನಿ, ಕೆಲಸ ಬರುತ್ತೆ, ಇಲ್ಲ ಯಾರ್ದು ತರ್ತೀನಿ ಕೊಡ್ತೀನಿ, ಏನೋ ಮಾಡೋ ಜವಾಬ್ದಾರಿ ನನಗಿದೆ.
ಹ್ಮ್
ಬಟ್ ಮೇಡಮ್ ಹೆಂಗೆ ಹೆಂಗಿರುತ್ತೆ ಕಾಲ, ಹೆಂಗೆ ಹೆಂಗಿರುತ್ತೆ.
ಈಗ ಹುಡುಗಿನೂ ಕೊಡ್ತಾ ಇಲ್ಲ. ಈಗ ನೀವ್ ಹೇಳಿದ್ರಿ ಏನೂ ಇಲ್ಲ ಅಂತ ನಿಮಗೆ ಕೊಡ್ಲಿಲ್ಲ ಅಂತ. ಈಗ ಸ್ವಂತ ಮನೆ ಜೊತೆಗೆ ಬಾಡಿಗೆ ಮನೆ ಇದೆಯಾ ಅಂತ ಹೇಳಿ ಹುಡುಗಿಯವರ ತಂದೆ ತಾಯಿ ಯೋಚನೆ ಮಾಡೋದು, ಹುಡುಗಿಯರ ಕರೆಕ್ಟ್ ಕರೆಕ್ಟೇ ಅದು. ನೀವ್ ಏನ್ ಹೇಳ್ತೀರಿ?
ಹೌದು.
ತುಂಬಾ ಯೋಚನೆ ಮಾಡ್ಕೊಂಡು ಏಜು ಆಗೋಗ್ಬಿಟ್ಟಿರುತ್ತೆ, ಈ ಕಡೆ ಮದ್ವೆನೂ ಆಗ್ತಾ ಇರಲ್ಲ, ಏನ್ ಹೇಳ್ತೀರಿ ಆ ಯಂಗ್ ಜನ?
ಇಲ್ಲ ಮೇಡಮ್, ಅದಕ್ಕೆ ಮೇಡಮ್ ಏನಾಗುತ್ತೆ ಅಂದರೆ ಅವ್ರವ್ರ ಭಾವನೆ ಅಂತ ಒಂದಿರುತ್ತೆ, ರಿಲೇಷನ್ಶಿಪ್ ಇರುತ್ತೆ. ಇವತ್ತು ಒಳ್ಳೆತನಕ್ಕೆ ಇವತ್ತು ಬೆಲೆ ಇದೆ ಮೇಡಮ್, ಬಟ್ ಕಾಯಬೇಕು.
ಹ್ಮ್
ನಾವು ಒಳ್ಳೆಯ ವ್ಯಕ್ತಿ ವ್ಯಕ್ತಿನ ಹುಡುಕ್ಬೇಕಂದ್ರೆ ಒಂದು ವಾರ ಆದರೂ ಕಾಯಬೇಕು.
ಹ್ಮ್
ಅದ್ರ ಬಿಟ್ಟು ಬೇರೆ ಹುಡುಕ್ಬೇಕಂದ್ರೆ ಇವತ್ತೇ ಸಿಗ್ತಾರೆ ನಮಗೆ. ಅಣ್ಣ ನಿಮ್ಗೆ ಏನು ಬೇಕು ಹೇಳಿ ಅಣ್ಣ, ಅಲ್ಲ ಅದು ಅಲ್ಲ, ಅದೊಂದು ಲೆಕ್ಕಾಚಾರ ಇದೆ.
ಹ್ಮ್
ಇವತ್ತಿಗೂ ನೀವು ಮೇಡಮ್ ಯಾವತ್ತು ಇವತ್ತು ಎಷ್ಟೇ ಕಷ್ಟ ಬರಲಿ ಗೆಲ್ಲೋದು ಸತ್ಯನೇ.
ಹ್ಮ್
ಉದಾಹರಣೆಗೆ ಇವತ್ತೇನಿದೆ ಮೇಡಮ್, ಈ ಲವ್ ಅಂತ ಮಾಡ್ತಾರೆ ಕಾಣೋದನ್ನ ಲವ್ ಹೆಂಗೆ ಮಾಡಬೇಕು ಅಂದರೆ ಒಬ್ರೊಬ್ರು ಅರ್ಥ. ಲವ್ ಅಂದರೆ ಲವ್ ಅಲ್ಲ, ಅದು ಮನಸ್ಸುಗಳು. ಲವ್ಕ್ಕಿಂತಲೂ ನಾನು ಮನಸ್ಸು ಅಂತ ಹೇಳ್ತೀನಿ. ಮನಸ್ಸು ಇಲ್ಲಿ ಒಂದು ಕೆಲಸ ಮಾಡ್ತಾರೆ, ಮನಸ್ಸು ಓ ಹೇಗೆ ಪರವಾಗಿಲ್ಲಪ್ಪ, ಇವ್ರು ಹೆಣ್ಮಕ್ಳು ಚೆನ್ನಾಗಿದ್ದಾರೆ, ಇವರಾದರೆ ನಮ್ಮ ಜೀವನ ಚೆನ್ನಾಗಾಗತ್ತೆ, ನಮ್ಮ ಅಪ್ಪ ಅಮ್ಮ ನೋಡ್ಕೋತಾರೆ. ಅವರಿಗೆ ಹಿರಿಯರ ಬಗ್ಗೆ ಗೌರವ ಇರಬೇಕು ಹೆಣ್ಣಿಗೆ, ಮತ್ತು ಗಂಡಿಗೂ ಇರಬೇಕು. ಅವ್ರ ಅತ್ತೆ ಮಾವ, ಇಲ್ಲಿ ಹೆಣ್ಣಿಗೆ ಅತ್ತೆ ಮಾವ, ಇಲ್ಲಿ ಅತ್ತೆ ಆಗ್ತಾಳೆ, ಮತ್ತು ಇವರಿಗೆ ಅತ್ತೆ ಅವಳು.
ಹ್ಮ್
ಹಾಗೆ ನೋಡಿದರೆ ಈಗ ಕೆಲವೊಂದೆಲ್ಲ ಏನಿದೆ ಮೇಡಮ್ ಅಂದರೆ, ನಾವು ಹೆಣ್ಮಕ್ಳಲ್ಲೂ ಕೂಡ ಏನಾಗುತ್ತೆ, ತಾರತಮ್ಯ ಬರುತ್ತೆ, ಗಂಡು ಮಕ್ಕಳಲ್ಲೂ ಬರುತ್ತೆ. ಹೆಣ್ಣು ಒಂದು ಮನೆಯಲ್ಲಿ ಬೆಳೆದು ಇನ್ನೊಂದು ಮನೆಗೆ ಬರ್ತಾಳೆ, ಅಲ್ಲಿ ತಾಯಿನೇ ಬಿಡ್ತಾಳೆ, ಇಲ್ಲಿ ಅತ್ತೆ ಸಿಗ್ತಾಳೆ. ಇಲ್ಲಿ ಇಲ್ಲಿ ತಾಯಿ ಇರ್ತಾಳೆ ಗಂಡಿಗೆ ಅಳೆಯನಿಗೆ, ಅಲ್ಲಿ ಅತ್ತೆ ಇರ್ತಾಳೆ. ಅತ್ತೆನೂ ತಾಯಿನೇ, ತಾಯಿ ತಾಯಿನೇ. ಇದು ಅರ್ಥ ಮಾಡ್ಕೊಂಡ್ಬಿಟ್ಟು ಯಾವ ಜಗಳನೂ ಬರಲ್ಲ, ಏನೂ ಬರಲ್ಲ.
ಹ್ಮ್ ಹ್ಮ್
ಏನ ಇವ್ರು ಎಲ್ರಿಗೂ ಅದನ್ನ ಹೇಳ್ತೀನಿ ನಮ್ಮಲ್ಲಿ, ಹಿರಿಯರಿಗೆ ಗೌರವ ಕೊಡಿ.
ಹ್ಮ್
ಇವತ್ತು ನಾನು ಹೇಳ್ತೀನಿ, ಇವತ್ತು ಮೇಡಮ್ ನಾನೇನಾದರೂ ಇವತ್ತು ನಾನು ಇಲ್ಲಿ ಮಟ್ಟಕ್ಕೆ ಬಂದರೆ ನಮ್ಮ ತಾಯಿನೇ ಕಾರಣ.
ಹ್ಮ್
ಮೇಡಮ್ ಇಲ್ಲಿ ಏನಿದೆ ಅಂದರೆ, ನಮ್ಮ ಹೆತ್ತ ತಂದೆ ತಾಯಿಗಳನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರ ಆಶೀರ್ವಾದನೇ ಬೇರೆ.
ಹ್ಮ್
ನಮ್ಮ ಸಂಸಾರದಲ್ಲಿ ಅಕ್ಕ ಇರಲಿ, ತಂಗಿ ಇರಲಿ, ಅಥವಾ ಚಿಕ್ಕಮ್ಮನ ಮಕ್ಕಳು ಯಾರೇ ನಮ್ಮ ಸಂಬಂಧದಲ್ಲಿ ಏನಿರ್ತಾರಲ್ಲ, ಅವ್ರು ಏನು ಆಶೀರ್ವಾದ ಕೊಡ್ತಾರೆ ಮೇಡಮ್, ಅದು ಅದು ಎಲ್ಲೂ ಸಿಗಲ್ಲ. ಈಗ ನೋಡಿ, ಮೊನ್ನೆ ನಮ್ಮ ಚಿಕ್ಕಮ್ಮನ ಮಗಳು ಒಬ್ಬಳು ಇದ್ದಾಳೆ ನಮ್ಮ ಭಾಲ್ಕಿ ತಾಲೂಕದಲ್ಲಿ. ಅಲ್ಲೇ ಏನೋ ಮಾತಿಗೆ ನಾನು ಹೀಗೆ ಮಾತಾಡ್ತಾ ಮಾತಾಡ್ತಾ ಮೊನ್ನೆ ಮೂರು ದಿವಸದಿಂದನೇ ಏನು ಮಾತಿಗೆ ಅಂದರೆ, ಅಣ್ಣ ನೀ ಎಲ್ಲರನ್ನೂ ನೀವು ಗಮನಕ್ಕೆ ತಗೋತೀಯ ಅಣ್ಣ, ನೀನು ನಮ್ಮ ಆಶೀರ್ವಾದ ಇದ್ರೆ ಅಣ್ಣ ನಿನಗೇನು ಕಮ್ಮಿ ಬೀಳಲ್ಲ ಹೋಗಿಲ್ಲ. ಮೂರು ದಿವಸದ ಹಿಂದೆನೇ ಹೆಣ್ಮಕ್ಳ ಆಶೀರ್ವಾದ ಹೆಂಗಿರ್ತದೆ ಮೇಡಮ್, ಭಾಳ ಚೆನ್ನಾಗಿರುತ್ತೆ, ಯಾರಿಗೂ ಗೊತ್ತಿಲ್ಲ.
ಹ್ಮ್
ಅಪ್ಪ ಅಮ್ಮನ ಆಶೀರ್ವಾದ, ಅತ್ತೆ ಮಾವ, ಚಿಕ್ಕಮ್ಮನ ಮಗ, ನಮ್ಮ ತಂಗಿದರೆ ಯಾರೇ ಇಲ್ಲ, ಒಂದು ಒಳ್ಳೆ ಹೆಣ್ಮಕ್ಳಿಗೆ ಒಂದು ಇದಿರುತ್ತಲ್ಲ ಮೇಡಮ್, ಅದು ನಮ್ಮ ರಕ್ತ ಸಂಬಂಧಿಗಳೇನು ಆಶೀರ್ವಾದ ಕೊಡೋದು, ಅದರಂಥ ಆಶೀರ್ವಾದ ಯಾವ ದೇವಸ್ಥಾನಕ್ಕೆ ಹೋದ್ರೂ ನಮಗೆ ಸಿಗಲ್ಲ. ಈಗ ಇಲ್ಲಿವರೆಗೆ ಬಂದಿರೋದು ನಾನೇ ದುಡ್ಡು ಇಟ್ಕೊಂಡು ಬಂದಿಲ್ಲ ಬೆಂಗಳೂರಿಗೆ.
ಹ್ಮ್
ಬಂದೇ ಕಲ್ಯಾಣ ನಮ್ಗೆ ಕೂಡ ಬಂದೆ, ಸರಸ್ವತಿ ನಮ್ಮನ್ನು ಕೈ ಬಿಟ್ಟಿಲ್ಲ. ರಂಗಭೂಮಿಯಲ್ಲೂ ಒಳ್ಳೆಯದಾಯಿತು, ಎಲ್ಲ ಕಡೆ ನಮಗೆ ಜೀವನ ಆಗಿದೆ. ನೋಡೋಣ ಮುಂದೆ ಏನಿದೆ ನೋಡೋಣ. ನಾನು ಹೆಂಗಿದೆ ಅಂದರೆ, ಸಿನಿಮಾ ಇನ್ನೂ ಕ್ಲೈಮ್ಯಾಕ್ಸ್ ಮುಗಿದಿಲ್ಲ ನನ್ನ ಜೀವನದ್ದು.
ಹ್ಮ್ ಹ್ಮ್
ಎಪ್ಪತ್ತೈದು ಪರ್ಸೆಂಟ್ ಮುಗಿದು ಇಪ್ಪತ್ತೈದು ಪರ್ಸೆಂಟ್ ಕ್ಲೈಮ್ಯಾಕ್ಸ್ ನೋಡೋಣ ಯಾವ ಥರ ಇದೆ ಗೊತ್ತಿಲ್ಲ.
ಇಪ್ಪತ್ತೈದು ಪರ್ಸೆಂಟ್ ಕ್ಲೈಮ್ಯಾಕ್ಸ್ ಅಂದ್ರೆ ಆದ್ರೂ ಕೂಡ ಆಗಿನಿಂದಲೂ ಕೂಡ ಆ ಯಾವುದೆಲ್ಲ ಪಾತ್ರ ಮಾಡ್ಕೊಂಡು ಇವತ್ತಿನವರೆಗೆ ನೀವು ಬಂದಿದ್ದೀರಿ, ಆಗಿದ್ದಂತಹ ಬಿರಾದರ್ ಅವರೇ ಈಗಲೂ ಕೂಡ ನಮಗ್ ನೋಡೋಕ್ ಸಿಗ್ತಾರೆ. ಇದು ಎಲ್ಲರೂ ಎಲ್ಲರಿಗೂ ಇರುತ್ತೆ ಈ ಪ್ರಶ್ನೆ, ಬಿರಾದರ್ ಅವರು ಹೇಗೆ ಫಿಟ್ನೆಸ್ ಮೇಂಟೈನ್ ಮಾಡ್ತಾರೆ, ಏನ್ ತಿಂತಾರೆ, ಏನ್ ಊಟ ಮಾಡ್ತೀರಿ ಸರ್ ನೀವು?
ಹ್ಞೂ
ಅವತ್ತಿದ್ದಂಗೆ ಇವತ್ತು ಇದ್ದೀರಾ?
ಇಲ್ಲ ಮೇಡಮ್, ನಾನೇ ಅಂದರೆ ಮಾಮೂಲಿ ಮೇಡಮ್, ಮಾಮೂಲಿ ನಮ್ಮದು ರೊಟ್ಟಿ, ಉತ್ತರ ಕರ್ನಾಟಕ ಬೀದರ್ ಕಡೆ ನಮ್ಗೆ ರೊಟ್ಟಿ ರೊಟ್ಟಿ ಹಿಂಡಿ, ಮೊಸರು, ಪುಂಡೆ ಪಲ್ಯ ಇವೆಲ್ಲ ಹಳೇ ಒಂದು ಇದು ಮೇಡಮ್.
ಹ್ಮ್ ಹ್ಮ್
ಅವ್ರು ತುಂಬ ಚೆಂದ, ಯಾರಿಗೂ ಗೊತ್ತಿಲ್ಲ. ಈಗೇನು ಮಾಡ್ತಾರೆ, ಆ ಹೋಟ್ಲು ಈ ಹೋಟ್ಲು ಯಾವುದು ಹೋಟ್ಲು ಏನಿಲ್ಲ ಮೇಡಮ್. ಈಗಲೂ ನಾನು ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡ್ತೀನಿ, ಸಿಂಪಲ್ ವ್ಯಾಯಾಮ ಅಂದರೆ ಬಾಡಿ ಫ್ರೀ ಇರಬೇಕು ಅಂತ.
ಹ್ಮ್
ಆಮೇಲೆ ನಾನು ಏನಂದರೆ, ನಾನು ಎ ಸಿ ಬಸ್ಸಿಗೆ ಹೋಗಲ್ಲ, ಕೋಲ್ಡ್ ನೀರು ಕುಡಿಯಲ್ಲ, ಆಮೇಲೆ ಈ ಮಸಾಲೆ ಪದಾರ್ಥಗಳು ಮುಟ್ಟಲ್ಲ.
ಹ್ಮ್
ಆಯ್ತು, ನಾನು ಒಂದು ಸಾರಿ ಬೆಳಗ್ಗೆ ನಾಷ್ಟ ಮಾಡಿದ್ರೆ ಎರಡು ಗಂಟೆಗೆ ಊಟ, ಎರಡು ಗಂಟೆ ಊಟ ಮಾಡಿದ್ರೆ ರಾತ್ರಿ ಹತ್ತು ಗಂಟೆಗೆ ಊಟ. ಮಧ್ಯೆ ಅದು ತಗೋ ಇದು ತಗೋ ನಾನು ಏನು ಮುಟ್ಟಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಊಟ ಮಾಡಿದ್ರೆ ಏನಿದ್ರು ನಾನು ಮುಟ್ಟಲ್ಲ. ಆಯಿತು, ನಾನು ಮೇಡಮ್ ಏನು ಮಾಡಿದೆ ಅಂದರೆ, ನಾನು ಚಿಂತೆ ಮಾಡಲ್ಲ.
ಹ್ಮ್
ಟೆನ್ಷನ್, ಏಯ್ ಇವತ್ತಿನ ಕೆಲಸ ತಪ್ಪಿತು, ಅಯ್ಯೋ ಅದು ಬರ್ತಿದ್ದು ಒಂದು ಲಕ್ಷ ಬರ್ತಿಲ್ಲ. ನಾನು ನಾನು ಏನು ಹೋಗ್ತೀನಿ ಅಂದರೆ ಅಧ್ಯಾತ್ಮಕ್ಕೆ ಹೋಗ್ಬಿಡ್ತೀನಿ.
ಹ್ಮ್
ಇಲ್ಲಿ ಸಂಸಾರಿಕ ಇದ್ದಿದ್ದು ನಿಜ, ಬಟ್ ನನಗೆ ಸಿಕ್ಕಿಲ್ಲ ಅಂದ್ರೆ ನನಗೆ ದಕ್ಕಿಲ್ಲ, ಅದು ನನ್ನ ಅದೃಷ್ಟದಲ್ಲಿ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಏ ಹೋಯ್ತು ತಪ್ಪಿತು ಹೆಂಗೆ ಮಾಡಲಿ ಅದನ್ನು ಮಾಡ, ಹೋಯ್ತಾ ಬಿಡೋದು, ನಮ್ಮ ಅದೃಷ್ಟದಲ್ಲಿ ಇದ್ರೆ ಹೋಯ್ತು ಬಿಡು, ಯಾಕೆ ಸುಮ್ಮನೆ.
ಹ್ಮ್.
ಈ ಕೆಲವು ಸರಿ ಏನಾಗಿದೆ ನನಗೆ, ಕೆಲವು ಸರಿ ನಾಲ್ಕು ದಿವಸದ ಶೂಟಿಂಗು, ಏ ಬಿರಾದ್ರೆ ನೀವು ನಾಳೆ ಬೇಕಾದ್ರೆ ಸರ್ ಇಲ್ಲಿ ಇನ್ನೊಂದು ದಿವಸ ಬಾಕಿ, ಏ ನಾಳೆ ಬಂದರೆ ಅಂದರೆ ಬಿಟ್ಬಿಟ್ಟೆ. ನಾನು ಈಗಲೂ ಈಗಲೂ ಚಿಂತೆ ಮಾಡ್ತೀನಿ, ನಾಲ್ಕು ದಿವಸದ ಕೆಲಸ ಹೋಯ್ತಲ್ಲ ನೋಡೋಣ ಮುಂದೆ ಏನಿದೆ. ಎಂಟು ದಿವಸದ ಕೆಲಸ ಬಂದಿದೆ.